ಸರ್, ತುಂಬ ಖುಷಿ ಆಗ್ತಿದೆ. ಆ್ಯಕ್ಚುಲಿ ಅವತ್ತಿಂದ ನಾವು ತುಂಬ ಮುಂಚೆಯಿಂದ ಹೇಳ್ಕೊ ಬಂದಾಗ ನಾವು ತುಂಬ ಕಾನ್ಫಿಡೆಂಟಲ್ಲಿ ಇದ್ದೀವಿ ನಮ್ಮ ಸಿನಿಮಾ ತಂಡ ಅಂತ ಹೇಳ್ತಾ ಇದ್ವಿ. ಬಟ್ ಆ ಕಾನ್ಫಿಡೆನ್ಸ್ ಇವತ್ತು ನಮ್ಗೆ ಪ್ರೂವ್ ಆಗ್ತಾ ಇದೆ. ಎಲ್ಲರ ಮುಖದಲ್ಲೂ ಕೂಡ ಎಲ್ಲರೂ ತುಂಬ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ಒಂದು ಒಳ್ಳೆ ಕಂಟೆಂಟ್ ಮಾಡಿದ್ದೀರಾ ಅಂತ ಅಂದ್ಬಿಟ್ಟು ಎಲ್ಲ ತುಂಬ ಬಂದಿರೋರು ಎಲ್ಲರೂ ತುಂಬ ಮೀಡಿಯಾದವ್ರು ಇಟ್ಕೊಂಡು ಎಲ್ಲ ಪ್ರೇಕ್ಷಕರು ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಗಿದ್ದೀವಿ ಸರ್. ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ ಬಟ್ ರಿಯಾಕ್ಷನ್ ಈ ಥರ ಬರುತ್ತೆ ಅಂತ. ಬಟ್ ಅದು ನಾವು ಏನು ಎಕ್ಸ್ಪೆಕ್ಟ್ ಮಾಡಿದ್ವಿ ಅದಕ್ಕಿಂತ ಜಾಸ್ತಿನೇ ಬರ್ತಾ ಇದೆ. ನೀವುಗಳು ಎಲ್ಲ ನೋಡಿದ್ದೀರಾ. ದಯವಿಟ್ಟು ನಮ್ಮ ಸಿನಿಮಾನ ಸಪೋರ್ಟ್ ಮಾಡಿ, ಒಂದು ಒಳ್ಳೆ ಕಂಟೆಂಟ್ ಇಟ್ಕೊಂಡು. ಯಾಕಂದರೆ ನಾವು ಒಂದು ಹೊಸ ಸಿನಿಮಾ ಅಥವಾ ಒಂದು ತಂಡ ಬಂದು ಒಂದು ಒಳ್ಳೆ ಕಂಟೆಂಟ್ ಇಲ್ಲಿವರೆಗೂ ಮಾತಾಡ್ಕೊಂಡು ಬಂದಿದ್ದೀವಿ. ಕಂಟೆಂಟು ತುಂಬ ಇಂಪಾರ್ಟೆಂಟು. ನಮ್ಮ ಸಿನಿಮಾದಲ್ಲಿ ಆ ಥರ ಒಂದು ಕಂಟೆಂಟ್ ಇಟ್ಕೊಂಡು ಸಿನಿಮಾ ಮಾಡಿದ್ದೀವಿ ಅಂತ ಇವತ್ತಿಂದ ಜನಗಳು ಪ್ರೇಕ್ಷಕರಿಗೆ ಬಿಟ್ಟಿದ್ದೀವಿ. ನಿನ್ನೆವರೆಗೂ ನಾವು ಸಿನಿಮಾ ಎಲ್ಲ ನಮ್ಮ ತಂಡದ್ದು ನಮ್ಮದಾಗಿತ್ತು. ಬಟ್ ಇನ್ಮೇಲೆ ಜನಗಳೆಲ್ಲ ನೋಡಿ ಇನ್ನು ನಮ್ಮ ತಂಡಕ್ಕೆ ದಯವಿಟ್ಟು ಸಪೋರ್ಟ್ ಮಾಡಿ. ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ. ದಯವಿಟ್ಟು ಥಿಯೇಟ್ರಿಗೆ ಬಂದು ಎಲ್ಲರೂ ಸಿನಿಮಾ ನೋಡಿ. ಆಗಿದೆ ಸರ್. ಯಾಕಂದರೆ ಪ್ರತಿಯೊಬ್ಬರು ಇವಾಗೆಲ್ಲ ಫೀಡ್ಬ್ಯಾಕ್ ಕೊಡ್ತಾ ಇದ್ದಾರೆ. ಯಾಕಂದರೆ ನಾನು ಕೆಲವು ನೀವೇನೇನು ಎಲ್ಲೆಲ್ಲಿ ಹೇಳಿದ್ದೀರೋ ಕೆಲವು ಆ ಒಂದು ಗೂಸ್ ಬಂತು ನನಗೆ ಅಂತ ಅಂದ್ಬಿಟ್ಟು ಎಲ್ಲರೂ ಹೇಳಿದ್ರು ಶೋ ಮುಗಿದ್ಮೇಲೆ. ಆ ಕೆಲವು ಪೋರ್ಷನ್ಗಳೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ನನಗೆ ನೋಡ್ತಾ ನೋಡ್ತಾ ಕೆಲವು ಆ ಒಂದು ಏನು ಪಿಕಪ್ ಆಗುತ್ತೆ ಕೆಲವು ಶಾರ್ಟ್ಸ್ಗಳು ಮತ್ತು ಆ ಸೀನ್ಗಳು, ಆ ಒಂದು ಇದು ಶಾರ್ಟ್ಸ್ಗಳಲ್ಲಿ ತುಂಬ ಮೈ ರೋಮಾಂಚನ ಆಯಿತು ಅಂತ ಕೆಲವರೆಲ್ಲ ಗೂಸ್ ಬಂಪ್ಸ್ ಅಂತ ಹೇಳ್ತಾ ಇದ್ದಾರೆ. ಇಲ್ಲ ಮೇಡಮ್, ಅದು ನಾನು ಒಂದು ಥ್ರೆಡ್ಡು ನಾನೆಲ್ಲ ಒಂದು ಓದಿದ ನೆನಪು ಒಂದು ಚಿಕ್ಕದಾಗಿ ಈ ಥರ ಒಂದು ಗಿನ್ನಿಸ್ ರೆಕಾರ್ಡಲ್ಲಿ ವರ್ಲ್ಡಲ್ಲಿ ಸ್ಮಾಲೆಸ್ಟ್ ವುಮೆನ್ ಅಂತ ಯಾವ ಥರ ಒಂದೆಲ್ಲ ಓದಿದ ನೆನಪು. ಆ ಒಂದು ಥ್ರೆಡ್ ಇಟ್ಕೊಂಡು ನಾನು ಇಡೀ ಕಥೆನ ಇಡೀ ಸ್ಕ್ರೀನ್ ಪ್ಲೇನ ನಾನು ಹೆಣೆದಿದ್ದದು. ಒಂದು ಲೈನ್ ಇತ್ತು ಅಷ್ಟೇ ನನ್ನ ಥಾಟಲ್ಲಿ. ಒಂದು ಅದು ನನಗೆ ಒಂದು ತಲೆಯಲ್ಲಿ ಬಂದಾಗ ಓಕೆ ಇದು ಮಾಡ್ಬೋದಲ್ಲ, ಇಲ್ಲಿವರೆಗೂ ಯಾರು ಮಾಡಿಲ್ಲ, ಟ್ರೈ ಮಾಡಿಲ್ಲ ಈ ಥರದ್ದೊಂದು ಅಂತಂದಾಗ ಅದಕ್ಕೆ ತುಂಬ ರಿಸರ್ಚ್ ಮಾಡಿದ್ದೀವಿ. ಮತ್ತು ಅದು ಡಿವೋಷನಲ್ಲು ದೇವ್ರ ಬಗ್ಗೆ ದೆವ್ವ ಆತ್ಮದ ಬಗ್ಗೆ ಅಂತಂದ್ರೂ ಕೂಡ ತುಂಬ ರಿಸರ್ಚ್ ಮಾಡಿದ್ದೀವಿ. ಮತ್ತು ಒಂದು ಹುಡುಗನ ಬಗ್ಗೆ ಕಾಯಿಲೆ ಅಂತ ಏನು ಬರುತ್ತೆ ಅದನ್ನ ಏನು ಇದು ಮಾಡ್ತೀವಿ ಅದನ್ನು ಕೂಡ ನಾವು ತುಂಬ ರಿಸರ್ಚ್ ಮಾಡಿ ಅದಕ್ಕೆಲ್ಲೂ ಆಡಿಯನ್ಸ್ಗೆ ನಾಳೆ ದಿನ ಎಲ್ಲೂ ಡೌಟ್ ಬರಬಾರ್ದು ಅಥವಾ ನಾವು ಒಂದು ಕ್ಲಾರಿಫಿಕೇಶನ್ ಕೊಡಬೇಕು ಫುಲ್ಲಾಗಿ ಅಂತ ಅಂದ್ಬಿಟ್ಟು ಅದನ್ನು ತುಂಬ ರಿಸರ್ಚ್ ಮಾಡಿಕೊಂಡು ಮಾಡಿದ್ದೀವಿ madam.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.